ಅಂದರೆ ಪಾಸ್ ಆಗುತ್ತೆ.
ಎಲ್ಲರೂ ರೆಡಿಯಾಗಿ ಅಪ್ಪ ಬರೋದು, ಸಿಗ್ನಲ್ ಮಲ್ಕೋಬೇಕು ಅಂತ ಬರ್ತಾರೆ ಯಾರಾದರೂ?
ಇಲ್ಲ,
ಮತ್ತು ನಿಮಗೆ ಪ್ರಶ್ನೆ ಅರ್ಥ ಆಗ್ತಾ ಇದೆಯಾ?
ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಾಂದರೆ ನೀವು ಹೇಳಿ, ಏನು ಸ್ವಲ್ಪ ನಿಮ್ಗೆ ಆಕ್ಸಿಡೆಂಟು ತಲೆಗೆಲೆಗೆ ಏನಾದ್ರು ಏಟ್ ಬಿದ್ದು ಸ್ವಲ್ಪ ಏನೋ.
ಇಲ್ಲ ಸರ್, ಆ ಥರ ಏನಿಲ್ಲ.
ಹ್ಞೂ,
ನನಗೇನು ಗೊತ್ತಾ, ಕ್ಲಾರಿಟಿ ಸಿಗ್ತಾ ಇಲ್ಲ ಅಷ್ಟೇ.
ಅದೇ ಅದೇ ನನಗೆ ಅರ್ಥ ಆಗ್ತಾ ಇದೆ. ನೀವು ನಿಮ್ಮ ಕ್ಲಾರಿಟಿ ಕೊಡೋಕ್ಕೆ ನಾನು ಮಾಡಿರೋದು. ನೀವು ತಿಳ್ಕೊಳ್ಳಿ, ಸಿಗ್ನಲ್ ಬಿಟ್ಟಾಗ ಅಂದರೆ ಸಿಗ್ನಲಲ್ಲಿ ನೀವು ಎಲ್ಲರಿಗಿಂತ ಮುಂಚೆ ಹೋಗಿ ನಿಂತ್ಕೊಂಡಿದ್ರೆ ಏನಂತ ಅರ್ಥ ಅಂದರೆ, ಆವಾಗ ತಾನೇ ಸಿಗ್ನಲ್ ಬಿಟ್ಟಿದೆ, ಮುಗ್ದಿದೆ ಅಂತ ಅರ್ಥ.
ಹಾಂ ಸರ್. ಹಾಂ,
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ Like, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Hello,
Hello, is this Mister Sandesh?
yes sir,
Yeah, ಇಲ್ಲಿ ನಾನು ಚಂದ್ರಶೇಖರ್ ಅಂತ ಮಾತಾಡ್ತಿರೋದು ಇಂದ.
ಹೇಳಿ ಸರ್. ಹಾಂ,
ಈಗ ಇಲ್ಲಿ ಹಾಸ್ಪಿಟಲ್ ಇದ್ದೀರಾ, ಎಲ್ಲಿದ್ದೀರಾ ನೀವೀಗ?
ನಾನಿಲ್ಲ, ನಾನು ಡಿಸ್ಚಾರ್ಜ್ ಆಗಿದೆ.
ಡಿಸ್ಚಾರ್ಜ್ ಆಗಿದೆಯಾ?
ಹಾಂ,
ಓಕೆ, ಯಾವಾಗ ಡಿಸ್ಚಾರ್ಜ್ ಆಗಿದ್ದು?
ನಂದು 21 days, 24th admit ಆಗಿದ್ದು, 25th discharge ಆಗಿದ್ದು.
ಓಕೆ, ನಿಮ್ಮ ಕೇಸ್ ಯಾರು ನಮ್ಮ ಕಡೆಯಿಂದ ಫಾಲೋ ಅಪ್ ಮಾಡ್ತಿದ್ದಿದ್ದು?
ನಯನ ಅಂತ ಸರ್, ಹೈದ್ರಾಬಾದ್ ಯಾರೋ ಗೊತ್ತಿಲ್ಲ, ಒಟ್ಟು ನಮ್ಮ HR ಅವ್ರ ನಂಬರ್ ಕೊಟ್ಟಿದ್ರು.
ನೀವು ಮಾತಾಡಿದ್ರಾ?
ಹಾಂ, ಮಾತಾಡಿದ್ದೆ ಅವರಿಗೆ. ಅದನ್ನು ಫಿಲ್ ಮಾಡಿ ಕಳಿಸಿ ಅಂತ ಹೇಳಿದ್ರು, ಕಳಿಸಿದ್ದೆ.
ಹ್ಞೂ ಹ್ಞೂ
ಬಟ್ ಅದೇ ಇವ್ರು ಏನಾಗ್ಬಿಟ್ಟಿದೆ, ನಮ್ಮದು ಡೇಟ್ ಆಫ್ ಬರ್ತು ರಾಂಗ್ ಕೊಟ್ಬಿಟ್ಟಿದ್ದಾರೆ HR. So ನನಗೆ ಲಾಗಿನ್ ಆಗೋಕ್ಕಾಗ್ತಿಲ್ಲ ಇದರಲ್ಲಿ, ಆ್ಯಪಲ್ಲಿ.
ಸಮಸ್ಯೆ ಅದಲ್ಲ, ಡೇಟ್ ಆಫ್ ಬರ್ತ್ ಇರಲಿ, ಅದು ಸರಿ ಮಾಡ್ಬೋದು.
ಹಾಂ, ಓಕೆ,
ರಿಪೋರ್ಟ್ ಯಾವುದು ನಿಮ್ಮದೇನ ಪಕ್ಕನ ಅದು?
ನಂದೆ.
100%?
ಹೌದು. ಏನು ರಿಪೋರ್ಟ್ ಹೇಳಿ?
ಏನು ರಿಪೋರ್ಟು ಏನು ಅಂತ ಗೊತ್ತಿಲ್ಲದೆ ಕಳಿಸಿದ್ದೀರಾ ನೀವು?
ಎಲ್ಲ ರೀ, ಇದು ಆಕ್ಸಿಡೆಂಟ್ ಆಗಿದ್ದನ್ನ ನನ್ನ ಡಾಕ್ಟರ್ದು ಏನು ಹಾಸ್ಪಿಟಲ್ದು ಏನಿದೆ ಕಂಪ್ಲೀಟಾಗಿ ನಾನು ಅವ್ರಿಗೆ ಕಳಿಸ್ಕೊಟ್ಟಿದ್ದೆ, ನಯನ ಅವರಿಗೆ.
ಅಲ್ಲ, ನೀವು ಒಂದು ಹೇಳ್ತೀನಿ ಕೇಳಿ, ನಮ್ಮನ್ನೆಲ್ಲ ಏನೋ ಕಿವಿ ಮೇಲೆ ಹೂವು ಮಾಡಿಕೊಂಡಿರ್ತಾರೆ ಅಂತ ಅಂದ್ಕೊಂಡಿದ್ರೆ ಏನು ನೀವು?
ಹಾಂ, ಏಕೆ ಏಕೆ?
ಹಾಂ, ಅಲ್ಲ ಹೇಳಿ ನೀವು, ಫಸ್ಟ್ ಆಫ್ ಆಲ್ ಹೇಳಿ ನೀವು.
ಅಲ್ಲ ಹೇಳಿ, ಅಲ್ಲ ನನಗೆ ಏನಕ್ಕೆ ಅಂತ ಹೇಳಿ.
ನೋಡಿ, ನೀವು ಈ ವಿಚಾರದಲ್ಲೆಲ್ಲ ನೀವು ಯಾವ ರೀತಿ ಅಂದ್ಕೊಂಡಿದ್ರೋ ಗೊತ್ತಿಲ್ಲ, ಬಟ್ ಇದು ನಡೆಯೋದೇ ಬೇರೆ ಲೆಕ್ಕಾಚಾರದಲ್ಲಿ. ಬ್ಲಡ್ ರಿಪೋರ್ಟಲ್ಲಿ ಏನಿದೆ ಎತ್ತು ಎಲ್ಲ ಗೊತ್ತಾಗುತ್ತೆ, ಆಯಿತಾ?
ಓಕೆ,
ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಓದ್ಬಿಟ್ಟು ನೀವೇನಾರು ಕಳಿಸಿ, ನಮ್ಮ ಟೈಮು ವೇಸ್ಟ್ ಮಾಡಬಾರ್ದು ನೀವು.
ಅಲ್ಲಲ್ಲ, ನನಗೆ ಏನಂತ ನನಗೆ ಅರ್ಥ ಆಗ್ತಿಲ್ಲ, ನನಗೆ ಕ್ಲಿಯರ್ ಕಟ್ಟಾಗಿ ಹೇಳಿ. ನನಗೆ ಅವ್ರು ಕಳಿಸಿ ಅಂತ ಹೇಳಿದ್ರು.
ಆಕ್ಸಿಡೆಂಟ್ ಆಗಿರೋದು ನಿಮಗೋ ನನಗೋ ಏನೊಂದು ಗೊತ್ತಾಗ್ತಾಯಿಲ್ಲ ಅಂದರೆ?
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ, ಅವ್ರು ಕಳಿಸಿ ಅಂತ ಹೇಳಿದ್ರು, ನಾನು ಕಳಿಸಿದ್ದೀನಿ.
ಅಲ್ಲ ಅಲ್ಲಲ್ಲ, ನಿಮಗೆ
ನನಗೆ ಕ್ಲಾರಿಟಿ ನನಗೆ ಕೊಡಿ, ನಾನು ಅದ್ರ ಪ್ರಕಾರ ನಾನು ಆನ್ಸರ್ ಮಾಡ್ಬೋದು. ನೀವು ಸುಮ್ಮನೆ ಹೇಳ್ತಾ ಹೋದ್ರೆ ನನಗೇನು ಅರ್ಥ ಆಗುತ್ತೆ?
ಕ್ಲಾರಿಟಿ ಹೆಂಗೆಂಗೋ ಕೊಡ್ತೀನಿ ನಾನು, ಕೊಟ್ಟರೆ ಐತೆ. ಆಕ್ಸಿಡೆಂಟ್ ಆಗಿರೋದು ನನಗೋ ನಿಮಗೋ?
ಹಾಂ,
ತಲೆಗಿಲೆಗೆ ಏಟ್ ಬಿದ್ದಿದೆಯಾ ನಿಮಗೆ ಆಕ್ಸಿಡೆಂಟ್ ಆದಮೇಲೆ?
ಹೇಳಿ. ಅಲ್ಲಲ್ಲ, ಆಕ್ಸಿಡೆಂಟ್ ಆಗಿದೆ ಹೇಳಿ ಸರ್, ಏನು ನನಗೆ ಕ್ಲಾರಿಟಿ ಕೊಡಿ, ನಂಗೆ ಏನು ಅರ್ಥ ಆಗ್ತಿಲ್ಲ ನೀವು ಹೇಳ್ತಿರೋದು ಅಂತ ಹೇಳ್ತಿರೋದು ನಾನು.
ಗೊತ್ತಾಯಿತು, ಅದೇನೇ ಅದೇ ಅದೇ ನಾನು ಫಸ್ಟ್ ಆಫ್ ಆಲ್ ಅದನ್ನು ಕ್ಲಿಯರ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ತಲೆಗೆ ಏಟ್ ಬಿದ್ದು ಏನಾದ್ರು ಬುದ್ಧಿ ಭ್ರಮಣೆ ಎಲ್ಲ ಮರ್ತೋಗೋದು ಆ ಥರ ಏನಾದ್ರು ಆಗಿದೆಯಾ ಅದು ಆಕ್ಸಿಡೆಂಟ್ ಆದಮೇಲೆ?
ಯಾಕೆ ನೀವು ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ? ಹೌದು, ಅಲ್ಲ
ಹಾಂ, ನೀವೇನು ಅಲ್ಲ, ರಿಪೋರ್ಟ್ ಏನಾದ್ರು ನೀವು ಯಾರಿಗಾರು ಡಾಕ್ಟ್ರಿಗೆ ತೋರಿಸಿದ್ದೀರಾ ಅಥವಾ ನೀವೇ ಸುಮ್ಮನೆ ಬ್ಲೈಂಡಾಗಿ ಟೈಪ್ ಮಾಡಿಬಿಟ್ಟು ಕಳಿಸಿದ್ರಾ ನೀವು?
ರೀ, ಡಾಕ್ಟರ್ ರಿಪೋರ್ಟೇ ಕಳ್ಸಿರೋದ್ರಿ ಏನು?
ಏಯ್ ರೀಗಿ ಅಂತ ಮಾತಾಡಿದ್ರೆ ನಾನು 3 ವರ್ಷ ಸಸ್ಪೆಂಡ್ ಮಾಡಿಬಿಡ್ತೀನಿ ನಿಮ್ಮದು insurance ನೇ.
ಆಯಿತು ಸರ್, ಒಂದು ನಿಮಿಷ ಕೇಳಿ.
ಹಾಂ,
ನನಗೆ ಏನು ಹೇಳ್ತಿದ್ದೀರಾ ನಂಗೆ ಅರ್ಥ. ನಿಮಗೆ ಯಾರು ನನ್ನ ನಂಬರ್ ಕೊಟ್ಟಿದ್ದು ಫಸ್ಟ್ ಅದನ್ನ ಹೇಳಿ, ನಂಗೆ ಗೊತ್ತಾಗ.
ನಿಮ್ಮ ನಂಬರಲ್ಲ, ಜಾತಕ ನಿಮ್ಮ ಕಾರ್ಡ್ ನಂಬರ್ ಹೇಳ್ಬಿಟ್ಟು ನಿಮ್ಗೆ ಇಡೀ ನಿಮ್ಮದು ಡೇಟ್ ಆಫ್ ಜಾಯ್ನಿಂಗು, ನಿಮ್ಮದು ಎಂಪ್ಲಾಯ್ಮೆಂಟ್ ಕಾರ್ಡು ಎಲ್ಲದು ನಾನು ನಿಮ್ಗೆ ಹೇಳ್ತೀನಿ. Age 22 E31 employment card, ಸರಿನಾ?
ಹಾಂ, ಹೌದು ಹೌದು.
ಮತ್ತೆ ಏನು ನಿಮ್ಮ ನಂಬರ್ ಯಾರು ಕೊಟ್ಟಿದ್ದು ಅಂತ ಕೇಳಿದ್ರೆ?
ಹಾಂ, ಓಕೆ. ನನಗೆ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿ.
ಒಂದು ನಿಮಿಷ ಕೇಳೋದಲ್ಲ ರೀ ನೀವು.
ನನಗೆ ನೀವು ಹಾಂ
First of all as a ನಾನು ಬ್ರದರಾಗೂ ಹೇಳ್ತಾ ಇದ್ದೀನಿ, ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಇದನ್ನು ನಿಮ್ಮದು ರಿಜೆಕ್ಟ್ ಮಾಡೋಕೆ ನನಗೆ 2 ನಿಮಿಷ.
ಹೇಳಿ ಸರ್.
ಗೊತ್ತಾಯ್ತು ಸರ್, ಹೇಳಿ. ನಂಗೆ ಏನು ಅರ್ಥ ಆಗ್ತಾ ಏನು ಗೊತ್ತಾ, ಸಿ ನನಗೆ HR ಹೇಳಿದ್ರು ನನಗೆ ಕಳಿಸ್ಕೊಡಿ ಅಂತ. ನಯನ್ ಅವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು ಆಯ್ತಾ. ಸೊ ನಾನೇನು ಮಾಡಿದೆ, ಫಿಲ್ ಮಾಡಿ ಅದನ್ನ PDF ಮಾಡಿ ಅವ್ರಿಗೆ ಕಳಿಸಿ, ಪ್ಲಸ್ ನನಗೆ ಇದು ಹಾಸ್ಪಿಟಲ್ ಏನು ರಿಪೋರ್ಟ್ ಇದೆ ಕಂಪ್ಲೀಟಾಗಿ ಅವರಿಗೆ ವಾಟ್ಸಪ್ ಮಾಡಿದೆ.
ಹಾಂ ಹಾಂ
ಇಷ್ಟ ನನಗೆ ಗೊತ್ತಿರೋದು.
ನನಗೆ ಅದರಲ್ಲಿ ಒಂದು ಮೇಜರ್ ಮಿಸ್ಟೇಕ್ ನಾನು ನೋಡಿದ್ದೀನಿ. ನೀವಾಗೆ ನೀವು ಒಪ್ಕೊಂಡ್ರೆ ನಾನು ಇದನ್ನು ಮೂವ್ ಮಾಡ್ತೀನಿ, ಇಲ್ಲ ನನಗೇನು ಮಾಡಬೇಕು ಗೊತ್ತು?
ಹಾಂ ಹೇಳಿ ಸರ್.
ನಿಮ್ಮದು 3 ವರ್ಷ
ಅಂದ್ರೆ ಏನು ಮಿಸ್ಟೇಕ್ ಅಂತ ಹೇಳಿ ಅಟ್ಲೀಸ್ಟು.
ಮಿಸ್ಟೇಕ್ ಮಾಡಿರೋದು ನೀವಾ ನಾನು?
ಅಲ್ಲ, ಏನು ವಿಷಯ ಸರ್, ಯಾವ ಥರ ನನಗೆ ಅರ್ಥ ಆಗ್ತಿಲ್ಲ, ಸೀರಿಯಸ್ಲಿ ನಂಗೆ ಅರ್ಥ ಆಗ್ತಿಲ್ಲ ನೀವೇನು ಹೇಳ್ತಿದ್ದೀರಾ.
ಅರ್ಥ ಆಗದೆ ಕಳಿಸಿದ್ದೀರಾ ಅಂತಲೇ ಬರೀಲ್ಲ ಇಲ್ಲಿ.
ಯಾವುದು ಸರ್? ನನಗೆ ಅಟ್ಲೀಸ್ಟ್ ನನಗೆ ಹೇಳಿ ಏನಂತ
ನೋಡಿ, ಒಂದು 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 ಮಾತು ಹೇಳ್ಬಿಡ್ತೀನಿ ಕೇಳಿ, ತಪ್ಪು ಮಾಡದೇ ಇರೋ ಮನುಷ್ಯ ಅಲ್ಲ
ಸರ್. ಸೀರಿಯಸ್ಲಿ ನನಗೆ ಏನು ತಪ್ಪು ಅಂತ ನನಗೆ ಅಟ್ಲೀಸ್ಟ್ ಹೇಳಿದ್ರೆ ಪ್ಲೀಸ್, ನನಗೆ ಅದು ಹೆಲ್ಪ್ ಆಗುತ್ತೆ ನಂಗೆ ಅರ್ಥ ಆಗಕ್ಕೆ. ನನಗೆ ಏನಂದ್ರೆ ಅಲ್ಲಲ್ಲ ಗೊತ್ತಾಯ್ತು ಸರ್.
ನೀವು, ಚಿಕ್ಕ ಮಗು ಅಲ್ಲ ಇವರೇ. ಹಾಂ,
ಅಲ್ಲ, ನೀವು ಹೇಳ್ತಿರೋದು ನನಗೆ ಕಂಪ್ಲೀಟಾಗಿ ಅರ್ಥ ಆಗ್ತಿದೆ. ಸಿ ನನಗೆ what is the mistake ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಸಿ ಏನು ಗೊತ್ತಾ, ನನಗೆ ಕಳಿಸಿ
ಅರ್ಥ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ ಅಂದರೆ ಹೆಂಗಿದು? ನಾನು ನೀವು ಹೇಳ್ತಿರೋ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ ಈಗ.
ಅಲ್ಲಲ್ಲ, ನನಗೇನು ಗೊತ್ತಾ, ನನಗೆ ಸಿಂಪಲ್ ನೋಡಿ, ನಾನು HR consult ಮಾಡಿದೆ ಆಯ್ತಾ. ಅವ್ರೇನು ಹೇಳಿದ್ರು, ಸಂದೇಶ್ ಹಾಂ ಹಾಂ ಓಕೆ
ನಿಮ್ಮದು ಒಂದು ನಿಮಿಷ HR ಇದೆಲ್ಲ ಬಿಟ್ಬಿಡಿ. ನೀವು ಒಳ್ಳೆ ಎಜುಕೇಟೆಡು, ವೆಲ್ ಬಿಹೇವಿಯರು, ನಿಮ್ಮ ವಾಯ್ಸಲ್ಲಿ ನನಗೆ ಅರ್ಥ ಆಗ್ತಾಯಿದೆ ಆಯಿತಾ?
ಹಾಂ ಸರ್.
ನೀವು ರೀಗಿ ಅಂತ ಮಾತಾಡಿ ನನಗೆ ಇನ್ನೂ BP rice ಮಾಡಿಸ್ಬೇಡಿ ಆಯ್ತೇ?
ಇಲ್ಲ ಇಲ್ಲ, ತಪ್ಪಾಯಿತು, ಬಿಟ್ಬಿಡಿ.
ಹಾಂ, ಬಿಡೋಕ್ಕಲ್ಲ, ಬಿಡೋದಿದ್ರೆ ಅಲ್ಲೇ ಪಟಾನ ನಾನು ಕಟ್ ಮಾಡ್ತಾಯಿದ್ದೆ ಫೋನು.
ನನಗೇನಂದ್ರೆ ಕರೆಕ್ಟ್ ಹೇಳಿ ಸರ್.
ನಾನು ಎಜುಕೇಟ್ ಮಾಡ್ಬೇಕು ನಿಮ್ಮನ್ನ.
ಗೊತ್ತಾಯ್ತು. ಅದೇ ನನಗೆ ಇದ್ರ ಬಗ್ಗೆ ನನಗೆ ಫಸ್ಟ್ ಟೈಮ್ ಇದು ನಾನು ಕ್ಲೈಮ್ ಮಾಡ್ಕೊಂತಿರೋದು ಏನೇ ಆಗಲಿ.
ಅಲ್ಲಲ್ಲ, ಅದಕ್ಕೇನೆ ಆಕ್ಸಿಡೆಂಟ್ ಅಂದ್ರೆ ಏನು ಗೊತ್ತಾ ನಿಮಗೆ?
ಹಾಂ,
ಫಸ್ಟ್ ಆಫ್ ಆಲ್ ಥೋ ರೇ, ಬಿದ್ದಿರೋದಕ್ಕೆ ಜಂಪ್ ಮಾಡಿ ಆ ಥರ ಆಕ್ಸಿಡೆಂಟ್ ಅಂದರೆ ಅದು ಬೈ ಮಿಸ್ಟೇಕೇ ಆಗೋದು, ಬೈ ಚಾನ್ಸೇ ಆಗೋದು.
ಬಿದ್ದಿರೋದು ಅಂದರೆ ಸ್ಕಿಡ್ ಆಯಿತು, ಬಿದ್ದು. ಹಾಂ ಹೌದು, ಕರೆಕ್ಟು,
ಈಗ ನೀವು ಗಾಡಿ ಓಡಿಸ್ತಿರ್ತೀರ, ಗಾಡೀಲಿ ಓಡಿಸ್ತಾ ಯಾವುದೋ ಒಂದು ಸಿಗ್ನಲ್ ಬೀಳುತ್ತೆ.
ಹೌದು. ಹ್ಞೂ
ಬೀಳುತ್ತೆ ಅಂದರೆ ಬಿದ್ದೋಗೋದಲ್ಲ, ಅದಕ್ಕೂ ಏನೇನೋ ಕೇಳಬೇಡಿ, ಸಿಗ್ನಲ್ ಇರುತ್ತೆ.
ಹಾಂ ಗೊತ್ತಾಯ್ತು ಗೊತ್ತಾಯ್ತು, ಹೇಳಿ ಹೇಳಿ ಸರ್.
ಸಿಗ್ನಲ್ ಇದ್ದಾಗ ನೀವು ಎಲ್ಲರಿಗಿಂತ ಫಸ್ಟ್ ಹೋಗಿ ನೀವು ಸಿಗ್ನಲ್ ಹತ್ರ ನಿಂತ್ಕೊಂಡ್ರೆ ಏನಂತ ಅರ್ಥ ಗೊತ್ತಾ ನಿಮಗೆ?
ಅಂದರೆ we are in ಹರಿ ಅಂತ, ಹರಿಬರಿ.
ಎಲ್ಲರೂ ಪ್ರಪಂಚದಲ್ಲಿ ಅರ್ಜೆಂಟೇ ಅದಲ್ಲ.
ಹ್ಞೂ
ಏನು ಅರ್ಥ ಗೊತ್ತಾ ನಿಮಗೆ?
ಸಿಗ್ನಲ್ ಅಲ್ಲ
ಹೌದು, ಟ್ರಾಫಿಕ್ ಸಿಗ್ನಲ್.
ಸರ್. ಸಿಗ್ನಲ್ ಅಂದರೆ ಈಗ ನನ್ನ ಕೇಸ್ ಆಗಿರೋ ಸಿಗ್ನಲ್ ಅಂತ ಹೇಳ್ತಿದ್ದೀರಾ ಹೇಗೆ? ಅಂದರೆ ನಂದು ಆಗಿದ್ದು ಮನೆ ಹತ್ರ, ಸಿಗ್ನಲ್ ಅಲ್ಲಲ್ಲ.
ನಿಮ್ದು ಎಲ್ಲಾಗಿದೆ, ಹೆಂಗಾಗಿದೆ, ನಿಮ್ಗೆ ಏನು ಡ್ಯಾಮೇಜ್ ಆಗಿದೆ ನನಗೆ ಬೇಡ ಅದು. ನಾನು ಕೇಳ್ತಾ ಇರೋದು ಸಿಗ್ನಲಲ್ಲಿ ಎಲ್ಲರಿಗಿಂತ ಮುಂಚೆ ಹೋಗಿ ನೀವು ನಿಮ್ಮ ಗಾಡೀಲಿ ನಿಂತ್ಕೊಂಡಿದ್ರೆ ಏನಂತ ಅರ್ಥ ಅಂತ ಕೇಳ್ತಾ ಇದ್ದೀನಿ.
ಹಾಂ ಹ್ಞೂ ಅಂದರೆ ನಾವು ಹೋಗಕ್ಕೆ ರೆಡಿ ಆಗಿದ್ದೀವಿ ಅಂತ ಅರ್ಥ, ಅಂದರೆ ಪಾಸ್ ಆಗಕ್ಕೆ.
ಎಲ್ಲರೂ ರೆಡಿಯಾಗಿ ಅಪ್ಪ ಬರೋದು, ಸಿಗ್ನಲ್ ಮಲ್ಕೋಬೇಕು ಅಂತ ಬರ್ತಾರೆ ಯಾರಾದರೂ?
ಇಲ್ಲ,
ಮತ್ತೆ ನಿಮಗೆ ಪ್ರಶ್ನೆ ಅರ್ಥ ಆಗ್ತಾ ಇದೆಯಾ?
ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಾಂದರೆ ನೀವು ಹೇಳಿ, ಏನು ಸ್ವಲ್ಪ ನಿಮ್ಗೆ ಆಕ್ಸಿಡೆಂಟ್ ತಲೆಗೆಲೆಗೆ ಏನಾದ್ರು ಏಟ್ ಬಿದ್ದು ಸ್ವಲ್ಪ ಏನೋ.
ಇಲ್ಲ ಸರ್, ಆ ಥರ ಏನಿಲ್ಲ.
ಹ್ಞೂ,
ನನಗೇನು ಗೊತ್ತಾ, ಕ್ಲಾರಿಟಿ ಸಿಗ್ತಾ ಇಲ್ಲ ಅಷ್ಟೇ.
ಅದೇ ಅದೇ ನನಗೆ ಅರ್ಥ ಆಗ್ತಾ ಇದೆ. ನೀವು ನಿಮ್ಮ ಕ್ಲಾರಿಟಿ ಕೊಡೋಕ್ಕೆ ನಾನು ಮಾಡಿರೋದು. ನೀವು ತಿಳ್ಕೊಳ್ಳಿ, ಸಿಗ್ನಲ್ ಬಿಟ್ಟಾಗ ಅಂದರೆ ಸಿಗ್ನಲಲ್ಲಿ ನೀವು ಎಲ್ಲರಿಗಿಂತ ಮುಂಚೆ ಹೋಗಿ ನಿಂತ್ಕೊಂಡಿದ್ರೆ ಏನಂತ ಅರ್ಥ ಅಂದರೆ, ಅವಾಗ ತಾನೇ ಸಿಗ್ನಲ್ ಬಿಟ್ಟಿದೆ, ಮುಗ್ದಿದೆ ಅಂತ ಅರ್ಥ.
ಹಾಂ ಸರ್, ಹಾಂ
ನೀವು ಏನೇನೋ ಒಂದು ತಿಳ್ಕೊಳ್ಳಿ ಅಂದರೆ ಹನ್ನೊಂದು ತಿಳ್ಕೊತೆ.
ಕರೆಕ್ಟ್. ಇಲ್ಲ, ನಂಗೆ ಅರ್ಥ ಆಗಲಿಲ್ಲ ಸರ್, ಸಾರಿ.
ಅದೇ ಅದೇ ಸ್ವಲ್ಪ ನಿಮಗೆ ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಯಾಕೋ ಏನಾದ್ರು ವಿಚಾರ ಕೇಳಿದ್ರೆ ಗಾಬರಿ ಆಗ್ತಾ ಇದೆ ಏನಾದರೂ?
ಹಾಂ ಆ ಥರ ಏನಿಲ್ಲ ಸರ್, ಅದು ನನಗೇನು ಗೊತ್ತಾ, ಪ್ರಶ್ನೆ ಅರ್ಥ ಆಗಲಿಲ್ಲ ಅಷ್ಟೇ, ಸಿಂಪಲ್.
ಹಾಂ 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 ಎಷ್ಟು ವಯಸ್ಸು ನಿಮಗೆ?
ಹಾಂ 29.
29 ಅಂದರೆ 3 ಕತ್ತೆ ವಯಸ್ಸು.
ಹಾಂ
ಓಕೆ, ಬೇಗ ಗುಣ ಆಗಿ.
Thank you sir. Sir
but ಏನಂತಂದರೆ ಒಂದು ಮಾತು ಹೇಳ್ತೀನಿ ಕೇಳಿ, ಮನುಷ್ಯ ಅಂತ ಅಂದಮೇಲೆ ತಪ್ಪು ಮಾಡ್ತಾನೆ, ಸುಳ್ಳು ಹೇಳ್ತಾನೆ.
ಹಾಂ ಸರ್. ಹಾಂ,
ಯಾರು ಸುಳ್ಳು ಹೇಳಲ್ಲ? ಇವತ್ತು ಮೊಬೈಲ್ ಇಟ್ಕೊಂಡಿರೋರೆಲ್ಲ ಸುಳ್ಳು ಹೇಳ್ತಾರೆ. ನಿಮ್ಮ ಹತ್ರ ಎಷ್ಟು, ಒಂದಿದೆಯಾ ಎರಡಿದೆಯಾ ಮೊಬೈಲು?
ಎರಡು ಮೊಬೈಲ್ ಇದೆ.
ಹಂಗಾರೆ ಪಕ್ಕ ದಿನಕ್ಕೆ ಎರಡು ಸುಳ್ಳು ಹೇಳೇ ಹೇಳ್ತೀರಾ
ಅದೇ ಫ್ಯಾಕ್ಚುಯಲ್ಸ್ ಅದೇ ಕರೆಕ್ಟ್.
ಅಲ್ವೇ? ಬಟ್ ಅದನ್ನು ಒಪ್ಕೊಂಡು ದೊಡ್ಡ ಮನುಷ್ಯ ಆಗಬೇಕು, ದಡ್ರಾಗಬಾರ್ದು,
ಹ್ಞೂ ಇಲ್ಲ ಸರ್, ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಆಯಿತಾ?
ನನಗೆ ಪ್ರಶ್ನೆ ಅರ್ಥ ಆಗ್ಲಿದ್ದಕ್ಕೆ ನಾನು ಇದು ಮಾಡಿದೆ ಅಷ್ಟೇ. It's not intentional ನನ್ನ ಪ್ರಕಾರ.
ಅದು ಆಕ್ಸಿಡೆಂಟ್ ಪ್ರಾಬ್ಲಮ್ಮು ನಿಮ್ದಲ್ಲ ಬಿಡಿ, ಏನೂ ಅರ್ಥ ಆಗಲ್ಲ, ಏನೂ ಗೊತ್ತಾಗಲ್ಲ.
<laughs> ಹ್ಞೂ ಅದೇ ಇನ್ನೊಂದು, ನಾನು ಕ್ಲೈಮ್ ಮಾಡ್ಕೊತಿರೋ ಈ ಥರ ಕ್ಲೈಮ್ ಎಲ್ಲ ಮಾಡ್ತಿರೋದು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ. ನನಗೆ ಏನು ಪ್ರೊಸೀಜರ್ ಅಂತಲೂ ಗೊತ್ತಿಲ್ಲ.
ಅಲ್ಲ, ಎಲ್ಲರೂ ಏನು ಸುಮ್ಮ ಸುಮ್ಮ ಮಾಡ್ಕೊಳಕ್ಕಾಗತ್ತಾ? ಆಕ್ಸಿಡೆಂಟ್ ಆಗಿದ್ರೇ ಮಾಡ್ಕೊಳ್ಳೋದು.
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಇದೇ ಫಸ್ಟ್ ಟೈಮಲ್ಲ, ಇದೇ ಲಾಸ್ಟ್ ಟೈಮ್ ಆಗಲಿ.
Thank you sir.
ಒಟ್ಟಿನಲ್ಲಿ ನೀವು ಏನು ಮಾಡ್ಕೊಂಡಿದ್ದೀರ ಅಂತ ನಿಮ್ಗೆ ಗೊತ್ತಿಲ್ಲ.
ಏನು ಸರ್, ಅದು ನನಗೆ ಗೊತ್ತಿದೆಯಲ್ಲ, ನಾನು ಸ್ಕಿಡ್ಡಾಗಿ ಬಿದ್ದೆ, ನಂಗೆ ತಲೆಗೆ ಪೆಟ್ಟಾಯಿತು. ನಾನು ಆಮೇಲೆ ನನ್ನ ಫ್ರೆಂಡಿಗೆ ಕಾಲ್ ಮಾಡಿ,
ಮತ್ತು ಈಗ ತಾನೇ ತಲೆಗೆ ಏಟಾಗಿಲ್ಲ ಅಂತಿದ್ದೀರಿ. ಓ
ನನಗೆ ಮೇಜರ್ ಆಗಿರೋದೇ ನಾನು ಅದೇ ರಿಪೋರ್ಟಲ್ಲಿ ಇದೆ ನೋಡಿ, ಆ ರಿಪೋರ್ಟಲ್ಲಿ ಕಂಪ್ಲೀಟ್ ಆಗಿದೆ. ನನಗೆ ಒಂದು ಸ್ಟೇಪಲ್ ಹಾಕಿದ್ದಾರೆ ಹಣೆಗೆ, ನನ್ನ ತಲೆ ಅಲ್ಲ ಹಣೆಗೆ.
ಹ್ಞೂ, ನಿಮ್ಮ ಹಣೆ ಬರನೇ ಚೇಂಜ್ ಆಗುತ್ತೆ ಹೋಗಿ ಹಂಗಾರೆ.
<laughs> ಸೊ ಅದು ಸ್ಟೇಪಲ್ ಹಾಕಿದ್ರು, ಅದಷ್ಟೇ. ಅದು ಮತ್ತೆ ಶೋಲ್ಡ್ರಿಗೆ ಒಂದು ಸ್ವಲ್ಪ ಪೆಟ್ಟಾಗಿತ್ತು.
ಈಗ ಆಕ್ಸಿಡೆಂಟ್ ಆದಮೇಲೆ ಈ ಥರ ನಿಮ್ಗೆ ಏನಾರು ಕೇಳಿದ್ರೆ ಕೋಪ ಬರೋದು ಆ ಥರ ಎಲ್ಲ ಆಗ್ತಾ ಇದೆಯಾ?
ಕೋಪ ಏನಿಲ್ಲಲ್ಲ ಸರ್, ನನಗೆ ಪ್ರಶ್ನೆ ಅರ್ಥ ಆಗಿಲ್ಲ ಅಷ್ಟೇ. ನಾನು ಕೇಳ್ಕೋಬೇಕು ಪ್ರಶ್ನೆ, ಏನು ಪ್ರಶ್ನೆ.
ಅದಕ್ಕೆ ನೀವು ಒಳ್ಳೆ ಗೂಳಿ ಥರ ಆಡಿದ್ರೆ ರೇ ಏನ್ರಿ ಹಂಗೆ ಹಿಂಗೆ ಅಂದರೆ
<laughs> ಏ ಇಲ್ಲ ಸರ್, ನನಗೆ ಗೊತ್ತಾಗ್ಲಿಲ್ಲ.
ನಾವು ಉಪ್ಪಿಟ್ಟು ಚಿತ್ರಾನ್ನೆಲ್ಲ ತಿಂತೀವಿ ತಾನೆ.
ಏನ್ರಿ ಅಲ್ಲ ಕೇಳಿಸ್ಕೊಳ್ಳಿ ಸರ್ ಅಂತ ಹೇಳಿದಷ್ಟೇ. ಅಂದ್ರೆ ತಪ್ಪಾಯ್ತು, ನಾನು ಹೇಳಿ ತಪ್ಪಾಯ್ತು.
ಅದೇ ಅದೇ
ಓಕೆ ಸರ್, ಇವಾಗ ಹೆಂಗೆ ಸರ್ ಪ್ರೊಸೀಜರು, ಹೆಂಗ್ ಮಾಡೋದು ಏನು ಅಂತ?
ಬೇಗ ಗುಣ ಅದಾ?
ಹಾಂ,
ಹಂಗಾರೆ ಒಂದು ಶಾಂತಿ ಮಾಡಿಸಿ.
ಯಾರು ಮಾತಾಡ್ತೀರ ಫಸ್ಟ್ ಹೇಳೋದನ್ನ ಹೇಳಿ ನಂಗೆ.
ನೀವು ಫಸ್ಟು ಶಾಂತಿ ಮಾಡಿಸ್ತೀರಾ ಅಂದ್ರೆ ಹೇಳ್ತೀನಿ.
ಸರಿ ಇಡಿ ಫೋನು, ಬೇಡ ನಮಗೇನು ಬೇಡ, ನಮ್ದೇನಿದೆ ಕ್ಲೈಮು ನಾವು ಮಾಡ್ಕೊಂತೀವಿ ಬಿಡಿ, ಆಯ್ತು. ಕ್ಯಾನ್ಸಲ್ ಮಾಡ್ತೀರಾ ನೀವು insurance?
ಮಾಡ್ಕೊಳ್ಳಿ, ಒಳ್ಳೇದಾಗಲಿ, ಮಾಡ್ಕೊಳ್ಳಿ ಸಂದೇಶ್ ಅವರೇ.
ಹಾಂ ಹೇಳಿ.
ಆ್ಯಕ್ಚುಲಿ ನಿಮ್ಮ ಒಟ್ಟು ಮಾತಾಡ್ತಿರೋದು ನನ್ನ ಹೆಸರು RJ Sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಏ ಸುನೀಲ್ ಬ್ರೋ, ಯಾರು ಅನಿರಿತ್ ಅವ್ರ ನಂಬರ್ ಕೊಟ್ರಾ? ಓಕೆ, ಅವ್ರದ್ದು ಇದೇ ಕೆಲಸ ಬರೀ. ಹೇಗಿದ್ದೀರಾ ಬ್ರೋ?
ಏ ಸೂಪರಾಗಿ ಬೊಂಬಾಟಾಗಿದ್ದೀನಿ, ಹುಷಾರಾಗಿರಿ, ಬೇಗ ಗುಣ ಆಗಿ.
ಚೆನ್ನಾಗಿದ್ದೀರಾ? ಓಕೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ Like, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.